ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ಯ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವ ಸಿನಿಮಾ ಅಂದ್ರೆ ಅದು ರಿಷಬ್ ಶೆಟ್ಟಿ ನಟನೆಯ kantara ಸಿನಿಮಾ. ಅದರಲ್ಲೂ ಈಗ kantara ಪ್ರೀಕ್ವೆಲ್ ಮೇಲೆ ಅಭಿಮಾನಿಗಳಿಗೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಸದ್ಯ ಈ ಚಿತ್ರದ ನಾಯಕಿ ಯಾರು ಎಂಬ ಪ್ರಶ್ನೆ ಎದುರಾಗಿದೆ. ನಾಯಕಿಯ ಕುರಿತು ಅಚ್ಚರಿಯ ಹೆಸರು ಕೂಡ ಹೊರಬಿದ್ದಿದೆ. kantara ಪಾರ್ಟ್ 2 ನಲ್ಲಿ ರಿಷಬ್ ಶೆಟ್ಟಿ ಅವರ ಸಿಂಗಾರ ಸಿರಿಯಾಗಿ ಸಪ್ತಮಿ ಗೌಡ ಮೋಡಿ ಮಾಡಿದ್ದರು. ಇಬ್ಬರ ಕೆಮಿಸ್ಟ್ರಿಗೆ ಅಭಿಮಾನಿಗಳು ಫಿದಾ ಆಗಿದ್ರು. kantara ಕಂಟೆಂಟ್ ಜೊತೆಗೆ ರಿಷಬ್ ಸಪ್ತಮಿ ಜೋಡಿ ಕೂಡ ಗೆದ್ದಿತ್ತು. ಹಾಗಾಗಿ ಇದೀಗ ಸಹಜವಾಗಿ ಪ್ರೀಕ್ವೆಲ್ ಮೇಲೆ ಈಗ ಎಲ್ಲರ ಕಣ್ಣು ಬಿದ್ದಿದೆ. ರಿಷಬ್ಗೆ ಜೋಡಿಯಾಗೋ ಆ ನಾಯಕಿ ಯಾರು ಎಂಬ ಪ್ರಶ್ನೆ ಮೂಡಿದೆ. kantara ಪ್ರೀಕ್ವೆಲ್ಗೆ ಸಪ್ತ ಸಾಗರದಾಚೆ ಎಲ್ಲೋ ನಟಿ ರುಕ್ಮಿಣಿ ವಸಂತ್ ನಾಯಕಿಯಾಗ್ತಾರೆ ಎಂಬ ಸುದ್ದಿ ಹರಿದಾಡ್ತಿದೆ. ಕನ್ನಡ ಮತ್ತು ಸೌತ್ನಲ್ಲಿ ಮೋಡಿ ಮಾಡುತ್ತಿರುವ ಈ ಬೆಡಗಿಗೆ kantara ತಂಡ ಮಣೆ ಹಾಕಿದೆ ಎಂಬ ಸುದ್ದಿ ಕೇಳಿ ಬರುತ್ತಿದೆ. ಅದಷ್ಟೇ ಅಲ್ಲ, ರುಕ್ಮಿಣಿ ವಸಂತ್ ಜೊತೆ ಸಪ್ತಮಿ ಗೌಡ, ಆಲಿಯಾ ಭಟ್, ಸಾಯಿ ಪಲ್ಲವಿ ಹೆಸರು ಕೂಡ ಕೇಳಿ ಬರುತ್ತಿದೆ. ಈ ನಾಲ್ವರಲ್ಲಿ ಯಾರಾದರೂ ಒಬ್ಬರು kantara ನಾಯಕಿ ಪಟ್ಟ ಗಿಟ್ಟಿಸಿಕೊಳ್ತಾರೆ. ಅದು ಯಾರು ಎಂಬುದನ್ನು kantara ಸಿನಿಮಾ ನಿರ್ಮಾಣ ಮಾಡುತ್ತಿರುವ ಹೊಂಬಾಳೆ ಸಂಸ್ಥೆ ಅಧಿಕೃತವಾಗಿ ಹೇಳುವವರೆಗೂ ಕಾಯಬೇಕಿದೆ. ಸದ್ಯ ಕನ್ನಡದ ನಟಿಯರೇ ಆಗಿರುವ ಸಪ್ತಮಿ ಮತ್ತು ರುಕ್ಮಿಣಿ ಮಧ್ಯೆ ಕೊಂಚ ಪೈಪೋಟಿ ಇದೆ. ಈಗ ಹರಿದಾಡ್ತಿರುವ ಸುದ್ದಿ ನಿಜಾನಾ ಅಂತ kantara ತಂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡುವವರೆಗೂ ಕಾಯಬೇಕಿದೆ.